ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೋಡಿ, ಟೊಮೆಟೊ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿಂದು ಬೇಯಿಸಿ ಚಟ್ನಿ ಅಂತ ಮಾಡೋಣ. ಒಂದು ಕುಕ್ಕರಲ್ಲಿ ಟೊಮೆಟೊ ಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದಿಷ್ಟು ನೀರು ಹಾಕ್ಬಿಟ್ಟು ಇದನ್ನು ಬೇಯಿಸಬೇಕು. ಇದನ್ನು ಬೇಯಿಸಾದಮೇಲೆ ಒಂದು ಕಡೆ ಈ ಥರ ಇಟ್ಟಿರಬೇಕು. ಆಮೇಲೆ ನೋಡಿ, ಇದಕ್ಕೆ ರುಬ್ಬೋದಕ್ಕೆ ಮಿಕ್ಸಿಲಿ ಕಾಯಿ ತುರಿ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸಾಂಬಾರು ಪುಡಿ ಒಂದು 2 ಸ್ಪೂನ್ ಹಾಕಬೇಕು. ಆಮೇಲೆ ಬೆಳ್ಳುಳ್ಳಿ, ಇದನ್ನು ಮಿಕ್ಸಿ ಇದೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಆಮೇಲೆ ನೋಡಿ, ಅದು ಬೇಯಿಸಿರೋದನ್ನು ಈ ಥರ ನೀರು ಈ ಥರ ಬಸಿದ್ಬಿಟ್ಟು ಇದನ್ನು ಸ್ವಲ್ಪ ಆರಿಸಿ ಆಮೇಲೆ ಮಿಕ್ಸಿ ಮಾಡಬೇಕು. ಆಮೇಲೆ ಒಂದು ಬಾಣಲಿಯಲ್ಲಿ ಒಗ್ಗರಣೆ ಹಾಕ್ಕೊಬೇಕು. ಆಯಿಲು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ನೋಡಿ ಇದು ಮಿಕ್ಸಿ ಮಾಡಿರ್ತೀವಲ್ಲ, ಅದನ್ನು ಇದಕ್ಕೆ ಬಗ್ಗಿಸ್ಬೇಕು. ಆಮೇಲೆ ಇದನ್ನು ಟೊಮೆಟೊ ಕಾಯಿ ಮತ್ತು ಇದನ್ನು ಬೇಯಿಸಿರ್ತೀವಲ್ಲ ಮೆಣಸಿನ್ಕಾಯಿನ, ತರಿ ತರಿಯಾಗೂ ರುಬ್ಬೋದು. ತಪ್ಪಿದ್ರೆ ಇನ್ನು ಫುಲ್ ಪೇಸ್ಟ್ ಬೇಕಂದರೆ ಚೆನ್ನಾಗಿರುತ್ತೆ ಎರಡು ಥರನೂ. ಈ ಥರ ಪೇಸ್ಟ್ ಮಾಡಿ ಮಾಡಿ ಈ ಥರ ಹಾಕಬೇಕು, ನಿಮಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಎಲ್ಲರೂ ಈ ಥರ ಫುಲ್ ರೆಡಿಯಾಗಿದೆ ಈಗ. ತುಂಬ ಚೆನ್ನಾಗಿರುತ್ತೆ, ಮನೇಲಿ ಟ್ರೈ ಮಾಡಿ, ಚಪಾತಿ ಜೊತೆ, ರೊಟ್ಟಿ ಜೊತೆ.